ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರ ಸ್ಥಾನಕ್ಕೆ ನಿಗದಿಯಾಗಿದ್ದ ಚುನಾವಣೆ ಪ್ರಕ್ರಿಯೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಭಾಗವಹಿಸಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ದಲಿತ ಮಹಿಳೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟ ಘಟನೆ sakleshpura ತಾಲೂಕಿನ ಹೊಂಗಡಹಳ್ಳ ಗ್ರಾಮದಲ್ಲಿ ನಡೆದಿದೆ. ಆರು ಮಂದಿ ಗ್ರಾಮ ಪಂಚಾಯಿತಿ ಸದಸ್ಯರನ್ನ ಹೊಂದಿರುವ ಹೊಂಗಡಹಳ್ಳ ಗ್ರಾಮ ಪಂಚಾಯಿತಿಯ ಮುಂದಿನ ಎರಡೂವರೆ ವರ್ಷಗಳ ಅವಧಿಗೆ ಅಧ್ಯಕ್ಷ ಸ್ಥಾನ ಎಸ್ಸಿ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಬಿಸಿಎಂ ಕೆಟಗರಿಗೆ ಮೀಸಲಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಸದಸ್ಯೆ ವನಜಾಕ್ಷಿ ಮಾತ್ರವೇ ನಾಮಪತ್ರ ಸಲ್ಲಿಸಿದ್ರು. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾವುದೇ ನಾಮಪತ್ರ ಸಲ್ಲಿಕೆಯಾಗಿರಲಿಲ್ಲ. ಆದರೆ ಗುರುವಾರ ಚುನಾವಣೆ ಪ್ರಕ್ರಿಯೆ ಆರಂಭಿಸಿದ ಚುನಾವಣಾಧಿಕಾರಿ ನಾಲ್ವರು ಗ್ರಾಮ ಪಂಚಾಯಿತಿ ಸದಸ್ಯರು ಗೈರಾದ್ದರಿಂದ ಕೋರಂ ಕೊರತೆ ಎದುರಾಗಿದ್ದನ್ನ ಗಮನಿಸಿ ಅಧ್ಯಕ್ಷ ಸ್ಥಾನದ ಘೋಷಣೆಯನ್ನ ಫೆಬ್ರವರಿ ಹನ್ನೆರಡಕ್ಕೆ ಮುಂದೂಡಿದ್ರು. ಈ ಹಿನ್ನೆಲೆಯಲ್ಲಿ ಪಂಚಾಯಿತಿ ಅಧ್ಯಕ್ಷೆಯಾಗಿ ಆಯ್ಕೆಯಾಗುವ ವಿಶ್ವಾಸದಲ್ಲಿ ಬಂದಿದ್ದ ವನಜಾಕ್ಷಿ ನೊಂದು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕಣ್ಣೀರಿಟ್ರು. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಬಾಚಿಹಳ್ಳಿ ಗ್ರಾಮದ ಕ್ಷೇತ್ರದಿಂದ ಸದಸ್ಯೆಯಾಗಿ ಆಯ್ಕೆಯಾಗಿದ್ದ ವನಜಾಕ್ಷಿ ನಂತರ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಂಡಿದ್ರು. ಈ ಹಿಂದೆ ಬೇರೆ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗುವ ನಾನು ಹಾಜರಾಗಿದ್ದು ಮತ ಚಲಾವಣೆ ಮಾಡಿದ್ದೇನೆ. ನಾನು ದಲಿತ ಸಮುದಾಯದ ಮಹಿಳೆ ಎನ್ನುವ ಕಾರಣಕ್ಕೆ ನಾನು ಅಧ್ಯಕ್ಷೆಯಾಗುವುದನ್ನ ಸಹಿಸುತ್ತಿಲ್ಲ. ಹಾಗಾಗಿ ನಾಲ್ವರು ಗ್ರಾಮ ಪಂಚಾಯಿತಿ ಸದಸ್ಯರು ಗೈರಾಗಿದ್ದಾರೆ ಎಂದು ಕಣ್ಣೀರಿಟ್ಟರು.
ಪ್ರತಾಪಣ್ಣ, ಬೈರ್ಮುಡಿ ಚಂದ್ರಗೌಡರು ಅವರುಗಳ ನಂಬಿಕೆಯಿಂದ ನಾನು ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ನಮ್ಮ ಪಂಚಾಯತಿಯನ್ನು ಅಭಿವೃದ್ಧಿಗೊಳಿಸ್ಬೇಕು ಅಂತೇಳಿ ನಿರ್ಧಾರ ತಗೊಂಡು ನಾನು ಇವತ್ತು ನಾನು ಅಧ್ಯಕ್ಷರಾಗಬೇಕಾಗಿತ್ತು. ಆದರೆ ನಾನು ಎಸ್ ಸಿ ಮಹಿಳೆ.
ಬನ್ನಿ ಬನ್ನಿ ಬನ್ನಿ
ಈ ಕಡೆ ನೋಡಿ, ಮಾತಾಡಿ. ಸೋಮವಾರ ನಾನು ಯಾರದೇ ಬೆಂಬಲ ಇಲ್ಲದೆ.
ಏನಾಯ್ತು ಹೇಳಿ ಹೇಳಿ.
ನಾವು ಹೊಂಗಡಹಳ್ಳ ಪಂಚಾಯತಿಯಲ್ಲಿ ಆರು ಜನ ಸದಸ್ಯರು, ಒಬ್ರು ಉಪ ಅಧ್ಯಕ್ಷರು, ಒಬ್ರು ಉಪಾಧ್ಯಕ್ಷರು, ನಾಲ್ಕು ಜನ ಸದಸ್ಯರುಗಳಿದ್ದು ಇವತ್ತು ನನ್ನ ಚುನಾವಣೆಗೆ ಎರಡು ಜನ ಇರುವುದರಿಂದ ಈ ಅಧ್ಯಕ್ಷ ಸ್ಥಾನ ಮುಂದೂಡಲಾಗಿದೆ. ಎಸ್ ಸಿ ಕ್ಯಾಟಗರಿಯಿಂದ ನಾನು ಆಯ್ಕೆಯಾಗಿರುವುದರಿಂದ ಮುಂದಿನ ಮಂಗಳ ಮಂಗಳವಾರ ಸೋಮವಾರ ಸೋಮವಾರ ಅಧ್ಯಕ್ಷ ಸ್ಥಾನ ಅಧ್ಯಕ್ಷ ಸ್ಥಾನಕ್ಕೆ ನಾನು ಆಯ್ಕೆ ಆಗ್ತೀನಿ. ಅದೇ ರೀತಿ ನಾನು ಇಲ್ಲಿ ಬಂದು ನನಗೆ ನನ್ನನ್ನು ನಂಬಿ ಬಂದಿರೋಂಥ ಎಲ್ಲ ಅಧಿಕಾರಿಗಳಿಗೂ ನನ್ನ ವಂದಿಸುತ್ತಾ, ನಾನು ಒಂದೊಳ್ಳೆ ಕೆಲಸ ಮಾಡಬೇಕು, ನನ್ನ ಗ್ರಾಮಕ್ಕೆ ಅಭಿವೃದ್ಧಿ ಆಗಬೇಕು, ನಮ್ಮ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೆ ನಾನು ಪಕ್ಷ ಬರ್ತೀನಿ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ.
ಹೊಂಗಡ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗಾಗಿ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ಅವಕಾಶ ಇತ್ತು. ಹೊಂಗಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನವು ಎಸ್ ಸಿ ಮಹಿಳೆ ಕೆಟಗರಿಗೆ ಮೀಸಲಾಗಿತ್ತು. ಉಪಾಧ್ಯಕ್ಷ ಸ್ಥಾನವು ಬಿ ಸಿ ಎಂ ಕೆಟಗರಿಗೆ ಮೀಸಲಾಗಿತ್ತು. ಒಂಬತ್ತರಿಂದ ಹನ್ನೊಂದು ಗಂಟೆಗೆ ಏನು ಕಾಲಾವಕಾಶ ಕೊಟ್ಟಿದ್ವಿ, ಈ ಅವಧಿನಲ್ಲಿ ಯರಗಳ್ಳಿ ಕ್ಷೇತ್ರದ ವಂಜಾಕ್ಷಿ ಅವರು ಮಾತ್ರ ನಾಮಿನೇಷನ್ ಫೈಲ್ ಮಾಡಿದ್ರು ಅಧ್ಯಕ್ಷ ಸ್ಥಾನಕ್ಕೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರು ಕೂಡ ನಾಮಿನೇಷನ್ ಫೈಲ್ ಮಾಡಲಿಲ್ಲ. ನಂತರ ಚುನಾವಣಾ ಸಭೆಯನ್ನು ಒಂಬತ್ತು ಈಗಾಗಲೇ ನಿಗದಿಪಡಿಸಿದಂತೆ ಮಧ್ಯಾಹ್ನ ಒಂದು ಗಂಟೆಗೆ ನಿಗದಿಪಡಿಸಿದ್ವಿ. ಒಂದು ಗಂಟೆಗೆ ನಿಗದಿಪಡಿಸಿದಾಗ ಸಭೆಯ ಕೋರಮ್ನ ಪರಿಶೀಲನೆ ಮಾಡಲಾಗಿ ಸಭೆಯ ಕೋರಮ್ಮು ಈ ಗ್ರಾಮ ಪಂಚಾಯತಿಲಿ ಆರು ಜನದಲ್ಲಿ ಮೂರು ಜನ ಹಾಜರಾಗಿರ್ಬೇಕಾಗಿತ್ತು ಫಿಫ್ಟಿ ಪರ್ಸೆಂಟ್ ಅಂತಂದ್ರೆ, ಆದ್ರೆ ಇಬ್ರು ಮಾತ್ರ ಹಾಜರಾಗಿರೋದ್ರಿಂದ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರು ಪ್ರಕರಣ ಐವತ್ತ ಮೂರು ಒಂದರ ಪ್ರಕಾರ ಕೋರಮ್ಮು ಇಲ್ದಲೇ ಸಂದರ್ಭದಲ್ಲಿ ಅರ್ಧ ಗಂಟೆ ಕಾಯಬೇಕಾಗತ್ತೆ. ಅರ್ಧ ಗಂಟೆ ಕಾಯ್ದಾಗಲೂ ಕೂಡ ಕೋರಂ ದೊರೆಯದೇ ಇದ್ದರಿಂದ ಈ ಒಂದು ಚುನಾವಣಾ ಸಭೆಯನ್ನ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಾಹ್ನ ಒಂದು ಗಂಟೆಗೆ ಮುಂದೂಡಲಾಗಿದೆ. ಆ ದಿನದಂದು ಅಧ್ಯಕ್ಷ ಸ್ಥಾನದ ಘೋಷಣೆಯನ್ನ ಚುನಾವಣೆ ನಡೆಸಿ ಘೋಷಣೆ ಮಾಡಲಾಗುತ್ತೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರೂ ನಾಮಿನೇಷನ್ ಫೈಲ್ ಮಾಡದೇ ಇರೋದ್ರಿಂದ ಮತ್ತೊಂದು ದಿನಾಂಕವನ್ನು ನಿಗದಿಪಡಿಸಿ ನೋಟಿಸ್ ಅನ್ನು ಸರ್ವ್ ಮಾಡಿ ಚುನಾವಣೆಯನ್ನು ನಡೆಸಲಾಗುತ್ತೆ ಬೇರೊಂದು ದಿನಾಂಕದಲ್ಲಿ. Thank you.